ಬಹುಶಃ ನಾವಿವತ್ತೆಲ್ಲರೂ ಒಂದು ಅಪರೂಪವಾದಂಥ ಒಂದು ಕ್ಷಣ ನೋಡ್ತಾ ಇದ್ದೀವಿ ಅಂತ ನನಗನ್ಸುತ್ತೆ. ಅಪ್ಪವರು ನಮ್ಮಿಂದ ದೂರ ಹೋಗಿ ಒಂದು ವರ್ಷ ಹತ್ತತ್ರ ಬರ್ತಾ ಇದೆ. ಅಪ್ಪವರು ಪ್ರತಿದಿನ ಜೀವಿಸಿದ್ದಾರೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಅಂತ ನನಗನ್ಸುತ್ತೆ. ಇವತ್ತಿನ ಈ ದಿನ ಈ ಕಾರ್ಯಕ್ರಮ ಕೇವಲ ಈ ಒಂದು ಗಂಧದ ಗುಡಿ ಅಂತ ಈ ಸಿನಿಮಾವನ್ನ ಸಂಭ್ರಮಿಸೋದು ಮಾತ್ರವಲ್ಲದೆ ಇಡೀ ಅಪ್ಪು ಅವರ ಜೀವನವನ್ನ ಸಂಭ್ರಮಿಸೋದಕ್ಕೆ ನಾವೆಲ್ಲರೂ ಇವತ್ತಿಲ್ಲಿ ಬಂದಿದ್ದೀವಿ. ಅಪ್ಪು ಅವರು ತುಂಬಾ ಪ್ರೀತಿಸ್ತಾ ಇದ್ದಿದ್ದು ಈ ಚಿತ್ರರಂಗವನ್ನ, ಅಭಿಮಾನಿಗಳನ್ನ, ಅವರು ಪ್ರೀತಿಸ್ತಾ ಇದ್ದಂಥ ವಿಚಾರಗಳನ್ನ ನಾವು ಗೌರವಿಸೋದಕ್ಕೆ ನಾವು ಬಂದಿದ್ದೀವಿ. ನಾನು ಇಷ್ಟೇ ಹೇಳಕ್ ಸಾಧ್ಯ, ಅಪ್ಪುನ ಪ್ರೀತಿಸ್ದಂಗೆ ಮತ್ತಿನ್ಯಾರನ್ನೂ ಪ್ರೀತಿಸಿರೋದು ನಾನಂತೂ ನನ್ನ ಜೀವಿತ ಅವಧಿಯಲ್ಲೇ ನಾನು ನೋಡೇ ಇಲ್ಲ. ಅಪ್ಪು ಎಲ್ಲರ ಮನಸ್ಸಲ್ಲಿ ಬದುಕಿದ್ದಾರೆ, ಬದುಕಿರ್ತಾರೆ. ಅಪ್ಪು ಅಜರಾಮರರು.
ಅಭಿಮಾನಿಗಳ.